Hello everyone, welcome back with short vlog. ನಾನಿವತ್ತು ವ್ಲಾಗ್ ಮಾಡುವ ರೀಸನ್ ಏನಂತ ಹೇಳಿದರೆ, ಇತ್ತೀಚೆಗೆ ಒಂದು ವಾರದಿಂದ ಜೋರು ಗಾಳಿ ಮಳೆ ಸ್ಟಾರ್ಟ್ ಆಗಿದೆ. ಇದರಿಂದಾಗಿ ಕೆಲವು ಕಡೆ ಎಲ್ಲ ಮರಗಳ ಒಟ್ಟಿಗೆ ಕರೆಂಟ್ ಕಂಬಗಳು ಸಹ ಬೀಳ್ತಾ ಉಂಟು. ಕೆಲವು ಕಡೆ ಎಲ್ಲ 2 ದಿನದಿಂದ 3 ದಿನದಿಂದ ಕರೆಂಟ್ ಸರಿಯಾಗಿ ಇರ್ತಾ ಇಲ್ಲ. ಸೊ ದಯವಿಟ್ಟು ಯಾರು ಕೂಡ ಮೆಸ್ಕಾಂನವರಿಗೆ ಬೈಕೊಳ್ಬೇಡಿ, ಯಾಕೆಂದರೆ ತುಂಬ ಕಷ್ಟ ಬಂದು ಅವರು ಈ ಮಳೆಗಾಲದಲ್ಲಿ ಕರೆಂಟ್ ವ್ಯವಸ್ಥೆನ ಮಾಡಿಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಕೂಡ ಮಳೆಗೆ ಮರ ಬಿದ್ದು ಒಂದು ಕರೆಂಟ್ ಕಂಬ ಕಟ್ಟಾಗಿತ್ತು. ಇದನ್ನು ಸರಿ ಮಾಡಲಿಕ್ಕೆ ಅಂತ ಮೆಸ್ಕಾಂನವರು 10ರಿಂದ 12 ಜನ ಬಂದಿದ್ದರು. ಇದರಲ್ಲಿ ಏಜಾದವರು ಕೂಡ ಇದ್ದರು, ಮತ್ತು ಸಣ್ಣ ಸಣ್ಣ ಏಜಿನವರು ಕೂಡ ಇದ್ದರು. ಅಂದರೆ ಒಂದು 25, 26 ಈ ಥರ ಏಜಿನವರು ಕೂಡ ಇದ್ದರು. ಇವರು ಮಳೆ ಅಂತ ಸಹ ನೋಡೋದಿಲ್ಲ, ಚಳಿ ಅಂತ ಸಹ ನೋಡೋದಿಲ್ಲ, ಬಂದು ಅವರ ಕೆಲಸ ಮಾಡಿಕೊಟ್ಟು ಹೋಗ್ತಾರೆ. ಮಳೆ ಬರ್ತಾ ಇತ್ತು ಆ ಟೈಮಲ್ಲಿ, ಆದರೂ ಕೂಡ ಕಂಬ ಹಾಕಿ ಕೊಟ್ಟು ಹೋಗಿದ್ದಾರೆ. ನಾವು ನಿಜವಾಗಿ ಸಹ ಮೆಸ್ಕಾಂನವರಿಗೆ thanks ಹೇಳಬೇಕು. ಯಾಕೆ ಹೇಳಿದರೆ, ಈ ಜೋರು ಮಳೆಗೂ ಕೂಡ ನಾವು ಕಾಲ್ ಮಾಡಿ ಅವರನ್ನು ಕರೆದಾಗ ಬಂದು ಕರೆಂಟ್ ವ್ಯವಸ್ಥೆನ ಮಾಡಿಕೊಡ್ತಾರೆ. ಅದಕ್ಕಾಗಿ ಧನ್ಯವಾದ ಹೇಳಬೇಕು ಅವರಿಗೆ. ಇವತ್ತಿನ ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಇವತ್ತಿಗೆ ಇಲ್ಲಿನ ಬ್ಲಾಗ್ ಮುಗಿಸ್ತಾ ಇದ್ದೇನೆ. Thank you to all. Bye.